ಹಾಯ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ನಮ್ಮ ಸರ್ ಬಂದ್ರೆ ಯಾರಂತ ಗೊತ್ತಾ? ಬನ್ನಿ ಫ್ರೆಂಡ್ಸ್, ಬರ್ರಿ ಇಂತವೆ.
ಬಂದಿರೋದ್ರಿಂದ
ನೋಡಿ ಫ್ರೆಂಡ್, ಬೆಂಗಳೂರಿಂದ ಟ್ರಾವೆಲ್ ಮಾಡ್ಕೊಂಡು ನಮ್ಮ ರಕ್ಷಣೆ ಬೊಬ್ಬರ ಸರ್ ಬಂದಿದ್ರು, ತುಂಬಾ ಖುಷಿ ಆಯ್ತು. ಚಿಕ್ಕಬಳ್ಳಾಪುರ ಅರುಣ್ ಬಡೆ ಅಣ್ಣ ಸರ್ಗೆ ಅಡ್ಡವ್ರಿಗೆ ಇವತ್ತು ಅದ್ಭುತ ಬಂದಿದ್ದು, ತುಂಬಾ ಖುಷಿ ಆಯ್ತು. ಬಟ್ಟೆ ಅಂಗಡಿಗೆ ರಣೊಬ್ಬರು ಬಂದ್ರೆ ತುಂಬಾ ಇದೆ. ಈಗ ಹೊಸ ಮೂವಿ ಮಾಡ್ತಿದ್ದಾರೆ, ಇವ್ರಿಗೆ ಆಲ್ ಬೆಸ್ಟ್ ಫ್ಯೂಚರ್. ಚೆನ್ನಾಗಿ ಮೂವಿ ಮಾಡಿ ಇನ್ನು ಬೆಳೆದು ಟಾಪ್ ಬೆಳೆದು ಹೋದ್ರೆ ಒಂದು ಒಂದು ರೇಂಜ್ ನಮ್ಮ ಮೇಡಮ್ ಸರ್ಗೆ ಎಲ್ಲ ಟಾಪ್ ಬೆಳೆಸು ಬೆಳೆದು ಇನ್ನು ನಿಮಗೂ ತುಂಬಾ ಇತ್ತು. ನಮ್ಮ ರಕ್ಷಣೆ ಬುಲೆ ಸರ್ಗೆ ಇಬ್ರು ಸರ್ ಜೈ. ಅಭಯ್ ಜೈನ್ ಸರ್ಗೆ, ಇಬ್ರು ಕುಚ್ಕ ಗೆಳೆಯರಿಗೆ, ನಮ್ಮ ಅರುಣ್ ಅಡ್ಡ ಸರ್ಗೆ. ಸರ್ ಏನ್ ಸರ್, ಎಲ್ಲ ಓಕೆ ಸರ್? ಇಷ್ಟೊಂದು ಇಷ್ಟು ಕ್ಯೂಟ್ ಕ್ಯೂಟ್ ಆಗಿ ಮುದ್ದಾಗಿದ್ದೀರಲ್ಲ ಸರ್, ಇಷ್ಟು ಹ್ಯಾಂಡ್ಸಮ್ ಆಗಿದ್ದೀರಲ್ಲ ಸರ್, ನಿಮ್ಮ ಬ್ಯೂಟಿಗೆ ಅನ್ನ ಏನು ಸರ್?
ನಿಮ್ಮಷ್ಟೆಲ್ಲ ಕ್ಯೂಟ್ ಆಗಿರಕ್ಕಾಗುತ್ತೆ ನಾವು?
ಬರ್ರಿ ಇಂತವೆ. ನೋಡಿ ಫ್ರೆಂಡ್, ಮೂರ್ ದೇಹ ಒಂದೇ ಆತ್ಮಕ್ಕೆ ಜೋಡಿಗೆ ಇಷ್ಟು ಕ್ಯೂಟ್ ಆಗಿ ಮುದ್ದಾಗಿದ್ರೆ ಅವ್ರ ಹುಡುಗಿ ಬೇಗ ಸಿಕ್ಕಿ ಮದುವೆ ಊಟ ಹಾಕ್ಲಿ ಅಂತ ದೇವ್ರ ಕೇಳ್ಕೊತೀವಿ. ತುಂಬಾ ಖುಷಿ ಆಗಿದೆ ಇಬ್ರು.
ಒಂದೇ ಹುಡುಗಿನ?
ಅಲ್ಲ, ಬ್ಯಾರೆ ಬೇರೆ ಬರ್ರಿ ಇಂತವೆ. ಅಲ್ಲ ಬ್ರೋ, ಬೇರೆ ಬೇರೆ ಹುಡುಗಿ ಬೇಗ ಸಿಕ್ಕಿದ್ರೆ ರಕ್ಷ ಸರ್ ಬರ್ರಿ.